ಸಭಾಪತಿಯವರ ಅನುಮತಿ ಪಡಿಬೇಕು ಅಥವಾ ಬಂಧಿಸಿದ ನಂತರ ನಡೆದಿರುವ ವಿದ್ಯಮಾನಗಳನ್ನು ಸಭಾಪತಿಯವರಿಗೆ ಮನವರಿಕೆ ಮಾಡಿ ಅವರ ಸಹಮತ ಪಡಿಬೇಕು ಅಂತ ಇದೆ. ನನಗೆ ಗೊತ್ತಿರುವಂತೆ ಸಭಾಪತಿಯವರಿಂದ ಅನುಮತಿ ಪಡೆದಂಥ ಮಾಹಿತಿಗಳಿಲ್ಲ. ಏಕಾಏಕಿ ಒಂದು ರೀತಿಯ ರಾಜಕೀಯ ದ್ವೇಷಕ್ಕೋಸ್ಕರ ಈ ರೀತಿಯ ವಿದ್ಯಮಾನ ನಡೆಯುವುದು ಸರ್ಕಾರಕ್ಕೆ ಗೌರವ ತೋರುವುದಿಲ್ಲ, ಶೋಭೆ ತೋರುವುದಿಲ್ಲ. ಇದು ಅತ್ಯಂತ ಖಂಡನಾರ್ಹವಾದಂಥ ಘಟನೆ. ಇವತ್ತು ಚಿಕ್ಕಮಗಳೂರಲ್ಲಿ ಸೇರಿರುವಂಥ ಅಲ್ಲಿಯೇ ನಮ್ಮ ಕಾರ್ಯಕರ್ತರು, ನಮ್ಮ bjp ಯ ಜಿಲ್ಲಾಧ್ಯಕ್ಷರ ಸಹಿತ ಎಲ್ಲರನ್ನ ಬೆಳಿಗ್ಗೆ ಆರು ಗಂಟೆಗೆ ಬಂಧನ ಮಾಡಿಕೊಂಡು ಕರೆದೊಯ್ದ ರೀತಿ ಇವೆಲ್ಲವೂ ಕೂಡ ಅಮಾನವೀಯವಾದದ್ದು ಮತ್ತು ಪ್ರಜಾಪ್ರಭುತ್ವ ಸರ್ಕಾರ ಕೇಳಿಸಿದ್ದಲ್ಲ. ನಾನು ಗೃಹಮಂತ್ರಿ ಪರಮೇಶ್ವರ್ ಅವರಿಗೆ ಒತ್ತಾಯ ಮಾಡ್ತೇನೆ, ನೀವು ಇದರಲ್ಲಿ ಈ ವಿದ್ಯಮಾನವನ್ನು ಕಂಡು ಕೂಡ ಸುಮ್ಮನಿದ್ರೆ ಇದರಲ್ಲಿ ಸರ್ಕಾರ ಶಾಮೀಲಾಗಿದೆ ಅನ್ನುವಂಥ ಮಾತುಗಳನ್ನು ನಾವು ಹೇಳಬೇಕಾಗಿದೆ. ಈ ಘಟನೆಯನ್ನು ಖಂಡಿಸುತ್ತಾ ತಕ್ಷಣ ಆ ಸಿ ಟಿ ರವಿಯವರ ಮೇಲೆ ಏನೇನು ಕ್ರಮ ಕೈಗೊಳ್ತೀರಿ ಅದನ್ನು ವಾಪಸ್ ಪಡಿಬೇಕು. ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಅದನ್ನು ಖಚಿತಪಡಿಸಿಕೊಂಡ ನಂತರವೇ ಕ್ರಮ ತೆಗೆದುಕೊಳ್ಳುವಂಥ ಅಧಿಕಾರವನ್ನು ನೀವು ಚಲಾಯಿಸಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ.
ಡಿ ಕೆ ಶಿವಕುಮಾರ್ ಅವರು ದಾಖಲೆ ಇದೆ, ನಮ್ಮಲ್ಲಿ ವಿಡಿಯೋ ಇದೆ, ಆಡಿಯೋ ಇದೆ ಅಂತ ಹೇಳ್ತಾ ಇದ್ದಾರೆ.
ನಾನು ಹೇಳ್ತಾ ಇರುವುದು ಡಿ ಕೆ ಶಿವಕುಮಾರ್ ದಾಖಲೆ ಅಲ್ಲ, ಅದು ಸರ್ಕಾರಿ ದಾಖಲೆ. ಸಭಾಪತಿಯವರ ಸುಪರ್ದಿಯಲ್ಲೇ ಇರುತ್ತೆ. ಸಭಾಪತಿಯವರ ಸುಪರ್ದಿಯ ಮೂಲಕ ಅದನ್ನು ಸರ್ಕಾರ ತಗೊಂಡು ಪ್ರಯೋಗಾಲಯಕ್ಕೆ ಹೋದ ನಂತರವೇ ಹೇಳಬೇಕು. ಹಾಗಿದ್ರೆ ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಿದಾಗ ನಾವು ಹೇಳಿದ ತಕ್ಷಣ ನೀವೇನು ಹೇಳಿದ್ರಿ? ಅವ್ರು ಹೌದಾ ನೋಡಬೇಕು, ಮಾತಾಡಬೇಕು, ಪ್ರಯೋಗಾಲಯದಲ್ಲಿ ಕೊಡಬೇಕು, ಹೌದಾದ್ರೂ ಕ್ರಮ ತಗೊಳ್ತೇವೆ ಅಂತ ಹೇಳಿದ್ರಿ. ಅವ್ರಿಗೊಂದು ನ್ಯಾಯ ಮತ್ತೊಬ್ಬರಿಗೆ ಒಂದು ನ್ಯಾಯ ಇರುತ್ತೇನೋ? ಅದಕ್ಕೋಸ್ಕರ ನಾನು ಮುಖ್ಯಮಂತ್ರಿಗಳು ಆಗ್ರಹ ಪಡಿಸ್ತೇನೆ, ಇದು ಸರಿಯಲ್ಲ, ಈ ಘಟನೆ ಖಂಡನೀಯವಾದದ್ದು, ತಕ್ಷಣ ಈ ಪ್ರಕರಣದಲ್ಲಿ ಮಧ್ಯಪ್ರವೇಶ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ.
ದೆಹಲಿ ಅಧಿವೇಶನದಲ್ಲಿ ಏನಾಯ್ತು?
ರಾಜ್ಯ ವಿಧಾನ ಪರಿಷತ್ನಲ್ಲಿ ನಡೆದಿರುವಂಥ ವಿದ್ಯಮಾನಗಳು ಸಹಜವಾಗಿ ನೋವುಂಟು ಮಾಡುತ್ತೆ. bjp ಯ ಶಾಸಕರಾದ ಸಿ ಟಿ ರವಿ ಅವರು ಆಕ್ಷೇಪಾರ್ಹ ಪದವನ್ನು ನಾನು ಬಳಸಿಲ್ಲ ಅಂತ ಮತ್ತೆ ಮತ್ತೆ ಸ್ಪಷ್ಟಪಡಿಸಿದಾಗಲೂ ಕೂಡ ನಾನು ಸಿದ್ದರಾಮಯ್ಯನವರಿಗೆ ಒಂದು ಪ್ರಶ್ನೆ ಕೇಳಬೇಕು ಅಂತ ಅನಿಸಿದೆ ನನಗೆ. ಕಳೆದ ಸಾರಿ ನಾನೇ ಮೇಲ್ಮನೆಯಲ್ಲಿ ಚರ್ಚೆ ಮಾಡುವಾಗ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಎಂದವರ ಬಗ್ಗೆ ನೀವು ಕ್ರಮ ಕೈಗೊಳ್ಳಿ ಅಂತ ಒತ್ತಾಯ ಮಾಡಿದೆ. ಆಗ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ಕಡೆಯಿಂದ ಬಂದ ಉತ್ತರ ಏನಂತ ಹೇಳಿದರೆ, ಅವರು ಏನು ಹೇಳಿದ್ದಾರೆ ಅನ್ನೋದು ವಿಧಿವಿಜ್ಞಾನ ಪ್ರಯೋಗಾಲಯದ ಮೂಲಕ ಖಚಿತಪಡಿಸಿಕೊಂಡು ನಾವು ಕ್ರಮ ತಗೊಳ್ತೇವೆ ಅನ್ನೋದಾಗಿತ್ತು. ಆದರೆ ಸಿ ಟಿ ರವಿ ಅವರು ಹೇಳ್ತಾರೆ ಅಂಥ ಶಬ್ದ ನಾನು ಬಳಸಿಲ್ಲ ಅಂತೇಳಿ. ಏನೇ ಆಗಿದ್ರೂ ಕೂಡ ಸಭಾಪತಿಯವರ ಸುಪರ್ದಿಯಲ್ಲಿರುವಂಥ ಆ ಎಲ್ಲ ಕಡತಗಳನ್ನು ತರಿಸಿ ಅದರ ವಿದ್ಯಮಾನಗಳನ್ನು ಮತ್ತು ಆಡಿರುವಂಥ ಮಾತುಗಳನ್ನು ವಿಧಿವಿಜ್ಞಾನದ ಪ್ರಯೋಗಾಲಯದ ಮೂಲಕ ಖಚಿತಪಡಿಸಿಕೊಂಡು ನಂತರ ಸರ್ಕಾರ ಕ್ರಮ ತಗೊಂಡ್ರೆ ಅದಕ್ಕೊಂದು ಅರ್ಥ ಇರ್ತಾ ಇತ್ತು. ಆದರೆ ದಿಢೀರಾಗಿ ನಿನ್ನೆ ಬೆಳಗಾವಿಯ ಸುವರ್ಣಸೌಧದ ಒಳಗೆ ಶಾಸಕನೊಬ್ಬ ಸದನದಿಂದ ಹೊರಬರ್ತಾ ಇರುವಾಗ ಗೂಂಡಾಗಿರಿ ಮಾದರಿಯಲ್ಲಿ ಅವರನ್ನು ಅಟ್ಟಾಡಿಸಲಿಕ್ಕೆ ಹೊರಟಂಥ ರೀತಿ, ಪೊಲೀಸರು ತಡೆದಿರುವಂಥ ವಿದ್ಯಮಾನಗಳು, ಇವೆಲ್ಲವನ್ನ ನೋಡಿದರೆ ಸರ್ಕಾರ ಯಾವ ರೀತಿಯ ಕ್ರಮವನ್ನು ವಿರೋಧ ಪಕ್ಷ ಮುಂದೆ ಬಳಸ್ತಾ ಇದೆ ಅನ್ನುವಂಥ ಒಂದು ಆತಂಕಗಳು ಸಹಜವಾಗಿ ಪ್ರಜಾಪ್ರಭುತ್ವವಾದಿಗಳಿಗೆಲ್ಲರಿಗೂ ಕೂಡ ಹಾಗೆ ಕಂಡುಬರುತ್ತೆ, ಆತಂಕ ಆಗುತ್ತೆ. ಒಂದು, ಪ್ರಯೋಗಾಲಯದ ಮೂಲಕ ಯಾವ ಶಬ್ದವನ್ನು ಬಳಸಿದ್ದಾರೆ ಅನ್ನೋದು ಖಚಿತಪಡಿಸಿಕೊಂಡು ಸಭಾಪತಿಯವರ ಸಹಮತವನ್ನು ಪಡ್ಕೊಂಡು ಕ್ರಮ ಕೈಗೊಳ್ಳುವುದನ್ನು ಬಿಟ್ಟು ಏಕಾಏಕಿಯಾಗಿ ಭಯೋತ್ಪಾದಕರನ್ನ ಹೊತ್ತೊಯ್ದ ರೀತಿಯಲ್ಲಿ ಪೊಲೀಸರು ಹೊತ್ತೊಯ್ತಾರೆ, ಅವ್ರನ್ನ ಇಡೀ ದಿವಸ ಸುತ್ತಾಡಿಸ್ತಾರೆ, ಒಂದೊಂದು ಪೊಲೀಸ್ ಠಾಣೆಗೆ ಅವರನ್ನು ಹಸ್ತಾಂತರಿಸ್ತಾರೆ. ಹೋಗುವಾಗ ಇಲ್ದಿರುವಂಥ ಗಾಯ ತಲೆಯಲ್ಲಿ ಕಂಡು ಬರುತ್ತೆ ಅಂತೇಳಿ ಅವ್ರ ಕಡೆಯವರು ಆಪಾದನೆ ಮಾಡ್ತಾರೆ. ನಾನು ಗೃಹಮಂತ್ರಿ ಪರಮೇಶ್ವರ್ ಅವರಿಗೆ ಕೇಳ್ತಾ ಇರೋದು, ಈ ವಿದ್ಯಮಾನಕ್ಕೋಸ್ಕರ ತಾವು ಗೃಹಮಂತ್ರಿಯಾಗಿ ಕೆಲಸವನ್ನು ಮಾಡುವಾಗ ಇಂಥ ವಿದ್ಯಮಾನಗಳು ನಡೆಯುವುದು ಎಷ್ಟು ಸರಿ? ಈ ಘಟನೆಯನ್ನು ಖಂಡಿಸ್ತೇವೆ. ಭಾರತೀಯ ಜನತಾ ಪಕ್ಷ ಇದ್ರ ವಿರುದ್ಧ ಹೋರಾಟವನ್ನು ಕೈಗೊಳ್ಳುತ್ತೆ ಅನ್ನುವಂಥ ಮಾತುಗಳನ್ನು ನಾನು ಹೇಳಬೇಕಾಗಿದೆ.
ನಿನ್ನೆ ರಾತ್ರಿ ಮೂರ್ನಾಲ್ಕು ಜಿಲ್ಲೆಗಳಲ್ಲೆಲ್ಲ ಓಡಾಡಿಸಿದ್ದಾರೆ. ತುಂಬ ಹಿಂಸೆ ಆಗಿದೆ ನನಗೆ ಅಂತ ಸಿ ಟಿ ರವಿ ಹೇಳ್ತಾರೆ.
ಅಲ್ಲ, ನಾನು ಅದೇ ಹೇಳಿದೆ,
ಬರೋದು ಬಹಳ ಕಮ್ಮಿ. ಹಾಗಾಗಿ ಅಂಥ ಆ ಥರದ ಅಶ್ಲೀಲ ಶಬ್ದಗಳನ್ನು ನನಗೆ ಪ್ರಯೋಗಿಸಿದ್ದಾರೆ, ಬಹಳ ನೋವಾಗಿದೆ ಅನ್ನುವಂಥದ್ದು.
ಜನತಂತ್ರ ವ್ಯವಸ್ಥೆಯಲ್ಲಿ ಸದನ ಇರುವುದು ಜನಸಾಮಾನ್ಯರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡುವಂಥ ಒಂದು ಸದನ. ಅಲ್ಲಿ ವೈಯಕ್ತಿಕ ಟೀಕೆ ಟಿಪ್ಪಣಿಗಳು ಇರಬಾರ್ದು. ಅದೇ ನಮ್ಮ ಕಾಲದಲ್ಲಾಗಲಿ ಅವ್ರ ಕಾಲದಾಗಲಿ ಅವರು ಯಾವುದೂ ಇರಬಾರ್ದು. ಏನಾಗಿದೆ ಅನ್ನೋದನ್ನು ನೋಡಬೇಕು. ಅದು ನೋಡದೆ ಯಾರದೇ ಪ್ರತಿಕ್ರಿಯೆ ಕೊಡೋದು ಸರಿಯಲ್ಲ. ಆ ಕಾರಣಕ್ಕೆ ಅಲ್ಲಿ ಏನು ವಿಧಿವಿಜ್ಞಾನ ಪ್ರಯೋಗಾಲಯದಿಂದ ಯಾರೇನು ಹೇಳಿದ್ದಾರೆ, ಅವ್ರು ಹೇಳಿದ ಸತ್ಯವ ಅನ್ನೋದನ್ನು ನೋಡದೆ ಎಲ್ಲರನ್ನೂ ಅರೆಸ್ಟ್ ಮಾಡ್ತಾ ಹೋಗ್ತಾರೆ ಸರಿಯಲ್ಲ ಅಂತ ಹೇಳಿದೆ. ಯಾರ ಮನಸ್ಸಿಗೂ ನೋವಾಗಬಾರ್ದು. ಆದರೆ ಸತ್ಯದ ದರ್ಶನ ಆಗದೆ ಕ್ರಮ ಕೈಗೊಳ್ಳುವುದು ಸರಿಯಲ್ಲ.